ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಇಬ್ಬರ ನಡುವಿನ ಸಂಬಂಧ ದೂರ ಆಗೋಗಳಿಗೆ ಬರ್ತದಾಗೆ ಶಾರದಾ ಎಂಟ್ರಿ ಮನೆಗೆ ಆಗ್ತದ. ಇಲ್ಲಿ ಅಚ್ಯುತ್ ಶಾರದಾನ ಕರ್ಕೊಂಡು ಮನೆಗೆ ಬರ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮನೆಯಲ್ಲಿ ಅಜ್ಜಿಯ ಹಬ್ಬದ ಸಂಭ್ರಮ ಅಂದರೆ ಅಜ್ಜಿಯ ಹುಟ್ಟುಹಬ್ಬದ ಸಂಭ್ರಮವಿದೆ. ಅಜ್ಜಿಯ ಹುಟ್ಟುಹಬ್ಬದ ಸಂಭ್ರಮಕ್ಕೆ ಶ್ರವಣ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಶ್ರವಣ್ ಅವ್ರನ್ನ ಮನೆಗೆ ಕರ್ಕೊಂಡು ಬರುವುದರಲ್ಲಿ ಇಲ್ಲಿ ಭೂಮಿ ಯಶಸ್ವಿಯಾಗಿದ್ದಾಳೆ. ಭೂಮಿಯನ್ನ ಮಗಳು ಅಂತ ಹೇಳಿ ಶ್ರವಣ್ ಅಕ್ಸೆಪ್ಟ್ ಮಾಡಿದ್ದಾರೆ. ಈ ಕಡೆ ಭೂಮಿ ಅಂತೂ ತುಂಬ ಅಂದರೆ ತುಂಬ ಖುಷಿಯಾಗಿದ್ದಾಳೆ. ಇದರ ನಡುವೆ ಶ್ರವಣ್ ಅವರ ಕೈ ಪೆಟ್ಟಾಗಿರೋದ್ರಿಂದ ಶ್ರವಣ್ ಕೆಲಸನೂ ಸೇರಿದಂತೆ ಇಲ್ಲಿ ಅಜ್ಜಿಯ ಹುಟ್ಟುಹಬ್ಬಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಇಲ್ಲಿ ಭೂಮಿ ವ್ಯವಸ್ಥೆ ಮಾಡಿದಾಳೆ. ಎಲ್ಲ ರೀತಿಯಲ್ಲೂ ವ್ಯವಸ್ಥೆ ಮಾಡಿದ ಅಜ್ಜಿ ಅಂತೂ ತನ್ನ ಹುಟ್ಟುಹಬ್ಬದ ಸಂಭ್ರಮಕ್ಕೆ ಆಗಿರ್ತಕ್ಕಂಥ ಅರೇಂಜ್ಮೆಂಟ್ಸ್ನ ನೋಡಿದೆ ತುಂಬ ಅಂದರೆ ತುಂಬ ಖುಷಿ ಪಟ್ಟಿದ್ದಾರೆ. ಈ ಕಡೆ ಅಜ್ಜಿ ಅಜ್ಜಿಗೋಸ್ಕರ ಗಿಟಾರ್ ಬಾರಿಸ್ತಾ ಒಂದು ಒಳ್ಳೆ ಹಾಡನ್ನು ಹೇಳಿ ಮನೆಯವ್ರಿಗೆಲ್ಲರನ್ನ ಅಜ್ಜಿಯನ್ನ ಸಂಭ್ರಮಿಸಿದ್ದಾನೆ. ತದನಂತರ ಈಗ ಭೂಮಿಯ ಸರದಿ. ಭೂಮಿಯ ಅಜ್ಜಿಗೋಸ್ಕರ ಪ್ರೀತಿಯಾಗಿ ಪ್ರೀತಿಯಿಂದ ಒಂದಷ್ಟು ತಿಂಡಿಗಳನ್ನು ಮಾಡ್ಕೊಂಡು ಬಂದಿದ್ದಾಳೆ. ಆ ಒಂದು ಅಚ್ಚಡಿಯನ್ನು ನೋಡಿದ ಅಜ್ಜಿಗೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಇತ್ತ ಕಡೆ ಅಪ್ಪು ಹೌದೌದು ದುಡ್ಡು ಖರ್ಚು ಮಾಡ್ದೆ ಇದನ್ನೆಲ್ಲ ಮಾಡೋದೇನು ಕಷ್ಟನಾ ಅಂತ ಹೇಳಿದಾಗ, ನೋಡು ಅಪ್ಪು, ಪಾಪ ಅಂತ ಮನೆ ಕರ್ಸಿದ್ರೆ ಈ ರೀತಿ ಮಾತಾಡೋದು, ದುಡ್ಡಿಗಿಂತ ಹೆಚ್ಚಾಗಿ ಮನಸ್ಸಲ್ಲಿರೋ ಪ್ರೀತಿ ಮುಖ್ಯವಾಗುತ್ತೆ. ಮನಸ್ಸಿಂದ ಮಾಡಿದ್ದು ಎಷ್ಟೇ ದುಡ್ಡಿಂದ ತಂದರೂ ಕೂಡ ಅದಕ್ಕೆ ನಿಜವಾಗ್ಲೂ ಕೂಡ ಅದು ಯಾವತ್ತೂ ಕೂಡ ಮನಸ್ಸಿಂದ ಕೊಟ್ಟ ಗಿಫ್ಟ್ಗೆ ಸಮನಾಗಿರುವುದಿಲ್ಲ ಅಂತ ಸಂಗೀತವರು ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಭೂಮಿ ಮತ್ತೆ ಸ್ವಲ್ಪ ಗಿಫ್ಟ್ ಇದೆ ನಿಮಗೋಸ್ಕರ, ನಾನು ಸಿಹಿ ತಿಂಡಿಗಳನ್ನೆಲ್ಲ ಮಾಡಿದ್ದೀನಿ ಅಂತೆಲ್ಲ ಹೇಳ್ತಿದ್ರೆ, ಇತ್ತ ಕಡೆ ಸಾರಿ ಇಲ್ಲಿ ಅಜ್ಜಿಗೆ ಭೂಮಿ ತಂದ್ಕೊಂಡಂತೂ ಸಂಪಿಗೆ ಹೂವಾಗಿರುತ್ತೆ. ಸಂಪಿಗೆ ಹೂವು ಆಗಿರೋದ್ರಿಂದ ಅಜ್ಜಿ ಅಂತೂ ಸಂಪಿಗೆ ಹೂವನ್ನು ನೋಡಿದ್ರೆ ತುಂಬಾ ಖುಷಿ ಪಡ್ತಾರೆ. ನಮ್ಮಮ್ಮ ಯಾವಾಗಲೂ ಕೂಡ ಈ ಸಂಪಿಗೆ ಹೂವನ್ನೇ ಹಾಕ್ತಾಯಿದ್ರು ನನಗೆ ರೆಡಿ ಮಾಡಿ, ಶಾರದಾ ಇದ್ದಾಗ ನನಗೆ ಸಂಪಿಗೆ ಹೂವು ತಂದು ಕೊಡ್ತಾ ಇದ್ಲು ಅಂತ ಹೇಳಿದಾಗ ಎಲ್ಲರೂ ಕೂಡ ಎಮೋಷ್ನಲ್ ಆಗ್ತಾರೆ. ಇತ್ತ ಕಡೆ ಶ್ರವಣ್ ಅವ್ರು ಕೂಡ ತನ್ನ ಹೆಂಡತಿಯನ್ನು ನೆನಪು ಮಾಡ್ಕೋತಾರೆ. ತದನಂತರ ಇಲ್ಲಿ ಅಜ್ಜಿಗೋಸ್ಕರ ಭೂಮಿ ಒಂದಷ್ಟು ಖಾದ್ಯಗಳನ್ನು ತಿಂಡಿಗಳನ್ನು ಮಾಡಿದಾಳೆ. ಅವ್ರಿಗೋಸ್ಕರ ಅವರ ಫೇವ್ರೇಟ್ ಪಾಯಸವನ್ನು ಕೂಡ ಮಾಡಿದಾಳೆ. ಅದೇ ಕಾರಣಕ್ಕೋಸ್ಕರನೇ ಡೈನಿಂಗ್ ಟೇಬಲ್ ಮೇಲೆ ಹೋಗ್ತಿದ್ದಾಗೆ ಅಜ್ಜಿಗೋಸ್ಕರ ತಾನು ಮಾಡಿರ್ತಕ್ಕಂಥ ಪಾಯಸವನ್ನು ಕೊಟ್ಟು ತಿನ್ನಿಸ್ತಿದ್ದಾಳೆ. ಅಜ್ಜಿ ಅಂತೂ ಫುಲ್ ಖುಷಿ ಪಡ್ತಿದ್ದಾರೆ. ಶಾರದಾ ಇದ್ದಾಗ ಯಾವಾಗಲೂ ಈ ಒಂದು ಪಾಯಸನ ಮಾಡಿ ಅಮ್ಮಂಗೆ ತಿನ್ನಿಸ್ತಾ ಇದ್ಲು. ಆದರೆ ಶಾರದಾ ಹೋದ್ಮೇಲೆ ಅಮ್ಮ ಈ ಪಾಯಸನ ತಿಂದಿರಲಿಲ್ಲ, ಇವತ್ತೇ ಅಮ್ಮ ಈ ಪಾಯಸನ ತಿಂತಿರೋದು ಅಂತ ಹೇಳಿದಾಗ ಇಲ್ಲಿ ಭೂಮಿಗೆ ತುಂಬ ಖುಷಿ ಆಗುತ್ತೆ. ನಾನು ಮತ್ತು ಶಾರದಾ ಇಬ್ಬರು ಕೂಡ ಸೇರ್ಕೊಂಡು ಮಾಡ್ತಿದ್ವಿ ಅಂತ ಕೂಡ ಇಲ್ಲಿ ಶ್ರವಣ್ ಅವರು ಹೇಳ್ತಾರೆ.
ಖಂಡಿತವಾಗ್ಲೂ ನಾನು ಶಾರದಾ ಎಲ್ಲಿದ್ದಾಳೋ ಏನು ಅಂತಂದರೆ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ, ಅದಕ್ಕಿನ ಅತ್ತೆನ ಹುಡ್ಕೋದು ತುಂಬ ಕಷ್ಟ ಆಗಿದ್ರು ಕೂಡ ಖಂಡಿತವಾಗ್ಲೂ ಶಾರದಾ ಅತ್ತೆನ ಹುಡುಕಿ ಇನ್ನೊಂದು ವರ್ಷದಲ್ಲಿ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಜೊತೆ ಹೇಳ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಇಲ್ಲಿ ಶಾರದಾ ಅವರು ಯಾರ್ದೋ ಇಬ್ಬರು ಹೆಂಗಸ್ರ ಜೊತೆ ಹೋಗ್ತಾರೆ. ಒಂದಷ್ಟು ಗಿಫ್ಟ್ ಸಿಕ್ಕಿರತ್ತೆ, ಇವಳಿಗೆ ಆ ಗಿಫ್ಟು ಇವಳುಗೆ ಬುದ್ಧಿನೇ ತಿಳಿದಿಲ್ಲ ಅಂತ ಹೇಳಿ ಇನ್ನೊಂದು ಆಕೆ ಗಿಫ್ಟನ್ನ ಕಿತ್ಕೋತಿದ್ದಾರೆ. ಯಾಕಂದರೆ ಅವ್ರಿಗೆ ಸೀರೆ ಕೊಟ್ಟಿರ್ತಾರೆ, ಬಟ್ ಇನ್ನೊಂದು ಆಕೆ ಕೊಡು ಇಲ್ಲಿ, ನಾವು ಭಿಕ್ಷುಕರಾಗಿರ್ಬೋದು, ಭಿಕ್ಷೆ ಬೇಡ್ಬೋದು, ಹಾಗಂತ ಇನ್ನೊಬ್ರದನ್ನ ಕಿತ್ಕೊಳ್ಳೋದಲ್ಲ. ಅವಳಿಗೆ ಬುದ್ಧಿ ಇದೆಯೋ ಇಲ್ವೋ, ನೀನು ಅವಳ ಗಿಫ್ಟನ್ನು ಕಿತ್ಕೋಬೇಡ, ಆ ರೀತಿ ಕಿತ್ಕೊಂಡೆ ಹೊಡೆದು ಬಾರಿಸ್ಬಿಡ್ತೀನಿ ನಿನ್ನ ಅಂತ ಕಳಿಸ್ಬಿಡ್ತಾರೆ. ನಂತರ ಆ ಗಿಫ್ಟನ್ನು ತಗೊಂಡಿದ್ದೆ ನೋಡು, ಈ ಸೀರೆನ ನಾನು ನಿನಗೆ ನಾಳೆ ಉಡ್ಸ್ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ. ನಂತರ ಶಾರದವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಶಾರದವ್ರಿಗೆ ಬುದ್ಧಿ ಭ್ರಮೆನೇ ಆಗಿದೆ. ಶಾರದವರು ಇಲ್ಲಿ ಎಲ್ಲೆಲ್ಲೋ ತಿರುಗ್ತಿದ್ದಾರೆ, ಬಟ್ ಇನ್ನೂ ಕೂಡ ಮನೆಗೆ ಬರುವುದಷ್ಟೇ ಬಾಕಿ ಇದೆ. ತದನಂತರ ಇಲ್ಲಿ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಇದನ್ನು ನೋಡಿದ್ದು ಮನಸ್ಸು ಒಳಗಡೆನೆ ಕೆಂಡಾಮಂಡಲ ಆಗ್ತಿದ್ದಾರೆ. ತದನಂತರ ಇಲ್ಲಿ ರೂಮಿಗೆ ಬರ್ತಿದ್ದ ಹಾಗೇನೆ ಅಚ್ಯುತ ಭೂಮಿಗೆ, ನೋಡು ಭೂಮಿ, ನೀನು ಎಲ್ಲಾನು ನೋಡ್ತಾ ಇದ್ರೆ ಶಾರದಾ ಅತ್ತೆನೆ ಅಂತ ಅನ್ಸುತ್ತೆ. ಯಾಕೆ ಗೊತ್ತಾ, ಶಾರದಾ ಅತ್ತೆ ಯಾವಾಗಲೂ ಕೂಡ ಇದೇ ರೀತಿ ಮಾಡ್ತಿದ್ರಂತೆ. ನಿಜವಾಗ್ಲೂ ನಿನ್ನನ್ನು ನೋಡ್ತಾ ಇದ್ರೆ ಅವ್ರ ಮಗಳೇ ಏನು ಅಂತ ಅನ್ಸ್ಬಿಡುತ್ತೆ ಅಂತ ನಮ್ಮಪ್ಪ ಯಾವಾಗಲೂ ಹೇಳ್ತಾಯಿದ್ರು, ಅವ್ರು ಒಳ್ಳೆತನ ಅವರ ಅಪ್ಪನ ಪಡಿಯಚ್ಚಂತೆ. ಅದೇ ರೀತಿ ಯಾರು ಗೊತ್ತು, ಯಾವುದೋ ಜನ್ಮದಲ್ಲಿ ನಾನು ಅವರ ಮಗಳಾಗಿದ್ದೆ ಅಂತ ಅನ್ಸುತ್ತೆ ಅಂದಾಗ ಈ ಜನ್ಮದಲ್ಲೇ ಅವರ ಮಗಳಾಗಬಾರ್ದಿತ್ತ ನೀನು ಅಂತ ಹೇಳಿ ಅಚ್ಯುತ್ ಪ್ರಶ್ನೆ. ಯಾವುದೇ ಕಾರಣಕ್ಕೂ ಈ ಮಾತನ್ನ ಅಪ್ಪು ಅವ್ರಿಗೆ ಕೇಳೋ ಹಾಗೆ ಹೇಳ್ಬೇಡಿ, ಆಮೇಲೆ ದೊಡ್ಡ ಅಂತ ಅಂತ ಮಾಡಿಬಿಡ್ತಾರೆ ಅಂದಾಗ ಹೌದು ಹೌದು ಅಂತ ಹೇಳಿ ಅಚ್ಯುತ್ ಕೂಡ ಹೇಳ್ತಾರೆ. ಸರಿ ಆಯಿತು ಮಲ್ಕೋ, ತುಂಬಾ ಟಯರ್ಡ್ ಆಗಿದೆಯಾ ಅಂತ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಇನ್ನು ಒಂದು ವರ್ಷ ಆಗೋದ್ರ ಒಳಗಡೆ ನೀನು ಇಲ್ಲಿರೋದಿಲ್ಲ, ಇದು ಎಲ್ಲವನ್ನ ಕೂಡ ಮಿಸ್ ಮಾಡ್ಕೋಬೇಕಾಗತ್ತೆ ಅಂತ ಕೂಡ ಹೇಳಿದಾಗ ಯಾಕೆ ಹೋಗ್ಬಾರ್ದು ಅಂತ ಹೇಳ್ತಿದ್ದಾರಾ ಅಂತ ಹೇಳಿ ಭೂಮಿ ಅಚ್ಯುತ್ನ ಕೇಳಿದಾಗ ಆ ರೀತಿ ಏನಿಲ್ಲ ಅಂತ ಹೇಳ್ಬಿಡ್ತಾರೆ. ಹೌದು, ನೀವು ಏನೇ ಹೇಳಿದ್ರು ಅದೇ ಅಲ್ವಾ ಸರಿ ಅಂತ ಭೂಮಿ ಹೇಳಿದ್ದೆ ಮಲ್ಕೊಂಡ್ಬಿಡ್ತಾರೆ. ತದನಂತರ ಬೆಳಿಗ್ಗೆ ಆಗ್ತಿದ್ದಾಗೇನೆ ಮನೆ ಮುಂದೆ ರಂಗೋಲಿ ಇಟ್ಟಿದ್ದಾಳೆ. ಹಬ್ಬದ ಸಂಭ್ರಮ, ಎಲ್ಲರೂ ಕೂಡ ರಂಗೋಲಿ ನೋಡಿ ಸಂಭ್ರಮಿಸ್ತಿದ್ರೆ ನನ್ನ ಹೆಂಡತಿ ನೋಡಿ ನನ್ನ ಮೇಲಿರೋ ಪ್ರೀತಿಗೆ ಎಂಥ ರಂಗೋಲಿ ಇಟ್ಟಿದ್ದಾಳೆ ಅಂತ ಅಚ್ಚುತ್ತಲ್ಲೂ ಕೂಡ ತನ್ನ ಪ್ರೀತಿಯ ಧಾರೆಯನ್ನೇ ಸುರಿಸ್ತಿದ್ದಾರೆ ಅಂತ ಹೇಳ್ಬೋದು. ಇತ್ತ ಕಡೆ ಶಾರದಾ ಅವರು ರೋಡಲ್ಲಿ ಬರ್ಬೇಕಿದ್ರೆ ಅಲ್ಲಿರ್ತಕ್ಕಂಥ ಇಬ್ರು ಹುಡುಗರು, ಈ ಹೆಂಗಸು ಯಾವಾಗಲೂ ನಮ್ಮ ರೋಡಲ್ಲೇ ತಿರುಗ್ತಿರ್ತಾಳೆ, ಮುಖ ಮುಚ್ಕೊಂತಿರ್ತಾಳೆ ಅಂತ ಹೇಳಿದ್ರೆ ಮತ್ತೊಬ್ಬ ಅದೇ ಟ್ಯಾನ್ ಆಗುತ್ತೆ ಅಂತ ಮುಖ ಮುಚ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆದರೂ ಕೂಡ ಮುಖನ ನೋಡಬೇಕು ಅಂತ ಹೇಳಿ ಮುಖ ತೆಗಿಲಿಕ್ಕೆ ಮುಂದಾಗ್ತದಾಗೆ ಹಾಗೆ ಶಾರದಾ ಅವರು ಅದನ್ನು ಪೋಸ್ ಮಾಡ್ತಿರ್ತಾರೆ. ಅಷ್ಟರಲ್ಲೇ ಲಕ್ಷ್ಮಕ್ಕ ಬರ್ತಾರೆ, ಭೂಮಿಯ ಫ್ರೆಂಡ್ ಲಕ್ಷ್ಮಕ್ಕ ಬಂದಿದೆ, ಏನ್ರೋ ಪಾಪ ಹೆಂಗಸು ಏನೋ ಮಾಡ್ಕೊಂಡು ಹೋಗ್ತಿದ್ರೆ ನೀವು ಅವ್ರಿಗೆ ತೊಂದರೆ ಕೊಡ್ತಿದ್ರ, ಅಂತ ಹೇಳಿ ಅವ್ರ ಮೇಲೆ ಆವಾಜ್ ಹಾಕ್ತಾರೆ. ಆ ಗಂಡು ಮಕ್ಕಳು ಹೋಗ್ತಿದ್ದಾಗೇ ನೀವು ನಮ್ಮ ಮನೆಗೆ ಬಂದಿದ್ರಿ ಅಲ್ವಾ ಹೋದ್ ಸತಿ ರಾಮನವಮಿಗೆ ಅಂತ ಹೇಳಿ ಬನ್ನಿ, ನಿಮಗೆ ತೊಂದರೆ ಆಗುತ್ತೆ ಅಂದರೆ ನಮ್ಮನೇಲಿ ಉಳ್ಕೊಂಡು ಹೋಗೋರಂತೆ, ನಾನು ನಿಮ್ಮ ತಂಗಿ ಥರ ಅಂತ ಅಂದ್ಕೊಳ್ಳಿ ಅಂತ ಹೇಳಿ ಶಾರದಾ ಅವ್ರನ್ನ ಲಕ್ಷ್ಮಕ್ಕ ತನ್ನ ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಇತ್ತ ಕಡೆ ಅಜಿತ್ ಹತ್ರಕ್ಕೆ ಭೂಮಿ ಬಂದಿದೆ. ಒಂದಷ್ಟು ಸಿಹಿ ತಿಂಡಿಗಳನ್ನ ತಂದು ಇದನ್ನೆಲ್ಲ ಲಕ್ಷ್ಮಕ್ಕಂಗೆ ಮಾರಾಟ ಮಾಡೋಕ್ಕೆ ಹೇಳ್ಬಿಡಿ, ನಮ್ಮಮ್ಮ ಯಾವಾಗಲೂ ಹಬ್ಬದ ದಿನ ಸಿಹಿ ತಿಂಡಿಗಳು ಮಾಡ್ತಿದ್ರಂತೆ ಅಂತ ಹೇಳಿದಾಗ ನಾನೇ ಎಲ್ಲನೂ ಕೂಡ ಮಾಡ್ತೀನಲ್ವ, ಯಾಕಿದೆಲ್ಲ ಬೇಕು, ನಾನೇ ನಿಮ್ಮಮ್ಮಂಗೂ ಫೀಸು ಕೊಡ್ತೀನಿ, ನಿನಗೂ ಮಾಡ್ತೀನಿ ಅಂದಾಗ ನಾನು ನಿಮ್ಮ ಪರ್ಮನೆಂಟ್ ಹೆಂಡ್ತಿ ಅಲ್ಲ ಅಲ್ವಾ, ಅಮ್ಮ ರಿಲೀಸ್ ಆಗ್ತಿದ್ದಾಗೆ ನಾನು ಅಮ್ಮಂಗೊಂದು ಮನೆ ಮಾಡಬೇಕು, ನಾನು ಅಮ್ಮ ಇರಬೇಕು, ಅದಕ್ಕೆಲ್ಲ ದುಡ್ಡು ಹೊಂದಿಸ್ಬೇಕಾಗತ್ತಲ್ವ ಅಂತ ಭೂಮಿ ಹೇಳ್ತಿದ್ದಾರೆ. ಈ ಕಡೆ ಅಜಿತ್ಗೆ ನಿಜವಾಗ್ಲೂ ಇದು ಯಾವುದನ್ನು ಕೂಡ ಕೇಳೋಕ್ಕಾಗ್ತಿಲ್ಲ. ತದನಂತರ ಇಲ್ಲಿ ಅಜ್ಜಿ ಭೂಮಿ ಬಗ್ಗೆ ನೆನಪು ಮಾಡ್ಕೊತಿದ್ದಾರೆ. ಭೂಮಿ ಎಷ್ಟು ಒಳ್ಳೆಯವಳು, ನಿಜವಾಗ್ಲೂ ಭೂಮಿ ತೂಕದ ಹೆಣ್ಮಗಳು, ಇಂಥ ಸೊಸೆ ನಮಗೆ ಸಿಕ್ಕಿದ್ದೆ ಪುಣ್ಯ, ಇಂಥ ಸೊಸೆನೇ ಸಿಗಲ್ಲ ಅನ್ಸತ್ತೆ, ನಿಜವಾಗ್ಲೂ ನಮ್ಮ ಅಜ್ಜಿತ ಅದೃಷ್ಟ ಮಾಡಿದ್ದಾನೆ ಅಂತ ನೆನಪು ಮಾಡ್ಕೋತಿದ್ದಾರೆ. ತದನಂತರ ಇಲ್ಲಿ ಭೂಮಿ ಮತ್ತು ಭೂಮಿನೇ ಇವತ್ತು ಎಲ್ಲ ಪ್ರಸಾದ ಅಡುಗೆಯನ್ನೆಲ್ಲ ಮಾಡಲಿ ಅಂತ ಹೇಳಿ ಅಜ್ಜಿ ಮತ್ತು ಸಂಗೀತ ಅವರು ಹೇಳ್ತಿದ್ರೆ, ಇತ್ತ ಕಡೆ ಶ್ರವಣ್ ನಾನು ಕೂಡ ಕೈ ಜೋಡಿಸ್ತೀನಿ ಅಂತಾರೆ. ಜೊತೆಗೆ ಮನಸ್ವಿನಿನೂ ಕೂಡ ಮಾಡ್ತಾಳೆ ಅಂತ, ಹೌದೌದು ಮನಸ್ವಿನಿನೂ ಕೂಡ ಮಾಡಲಿ, ಇದ್ರ ಮುಖಾಂತರನಾದರೂ ನಮ್ಮ ಶಾರದಾ ಅತ್ತೆ ಮಗಳು ಮನಸ್ವಿನಿ ಅಂತ ಗೊತ್ತಾಗತ್ತೆ ಅಂತ ಅಪ್ಪು ಹೇಳ್ತಾಳೆ. ಜೊತೆಗೆ ಇಲ್ಲಿ ನಾನು ಹೊರಗಡೆ ಮಾಡ್ತೀನಿ, ಭೂಮಿ ಒಳಗಡೆ ಮಾಡಲಿ, ಅನಂತರ ಪ್ರಸಾದ ಒಟ್ಟಿಗೆ ಮಾಡಿದ್ರೆ ಆಯಿತು ಅಂತ ಮನಸ್ವಿನಿ ಹೇಳಿದಾಗ ಸರಿ ಆಯಿತು ಅಂತಾರೆ. ಇಲ್ಲಿ ಎಲ್ಲ ಅಡುಗೆಗಳಿಗೂ ಸಾಮಗ್ರಿಗಳನ್ನು ಭೂಮಿ ಮತ್ತು ಅಶ್ವಿನಿಗೆ ಹಂಚುತ್ತಿದ್ದಾರೆ. ಅಶ್ವಿನಿಗಂತೂ ಏನು ಎಂತೂ ಯಾವುದು ಕೂಡ ಗೊತ್ತಾಗ್ತಾನೆ ಇಲ್ಲ. ಇತ್ತ ಕಡೆ ಭೂಮಿ ಎಲ್ಲನೂ ಕೂಡ ಅರೇಂಜ್ ಮಾಡ್ತಿದ್ದಾಳೆ. ಎಲ್ಲ ಅಡುಗೆನೂ ಕೂಡ ಮಸ್ತಾಗಿ ಶಾರದಾ ಅವರ ಕೈ ರುಚಿತನೇ ಮಾಡ್ತಿದ್ದಾರೆ. ಕೊನೆಗೂ ಇಲ್ಲಿ ಹಬ್ಬದ ಸಂಭ್ರಮ ಮುಗಿಲು ಮುಟ್ಟಿದೆ. ಅದರ ಜೊತೆಗೆ ಇಲ್ಲಿ ಶಾರದಾ ಅವರ ಎಂಟ್ರಿ ಕೂಡ ಆಗುತ್ತೆ. Because ಇಲ್ಲಿ ಅಜಿತ ಆ ಒಂದು ಬ್ಯಾಗ್ ಸ್ವೀಟನ್ನು ಲಕ್ಷ್ಮಕ್ಕನ ಮನೆಗೆ ತೆಗೆದುಕೊಂಡು ಹೋಗಿ ಕೊಡಬೇಕಾಗಿದೆ. ಆ ಒಂದು ಸ್ವೀಟನ್ನು ತೆಗೆದುಕೊಂಡು ಹೋಗಿ ಕೊಟ್ಟಾಗ ಅಲ್ಲಿ ಶಾರದಾ ಅತ್ತೆ ಅಜಿತ್ ಕಣ್ಣು ಮುಂದೆ ಕಾಣಿಸ್ಕೋತಾರೆ. ಕೊನೆಗೂ ದೀಪಾವಳಿ ಹಬ್ಬದ ಸಂಭ್ರಮಕ್ಕೆ ಮನೆಗೆ ಬೆಳಕಾಗಿ ಇಲ್ಲಿ ಶಾರದಾ ಅವರು ಎಂಟ್ರಿ ಕೊಡೋ ಚಾನ್ಸಸ್ ಇದೆ.